Gadag breaking. Gadag police ಇಲಾಖೆಯಿಂದ ಮ್ಯಾರಥಾನ್. ಗದಗ ಜಿಲ್ಲಾ ಕ್ರೀಡಾಂಗಣದಿಂದ ಮ್ಯಾರಥಾನ್ಗೆ ಎಸ್ಪಿ ಚಾಲನೆ. ಎಸ್ಪಿ ಬಿ.ಎಸ್ ನೇಮೇಗೌಡ ನೇತೃತ್ವದಲ್ಲಿ ಕರ್ನಾಟಕ ಪೊಲೀಸ್ ರನ್. ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. KarnatakaPoliceRun 5 kilometre ಹಾಗೂ 10 ಕಿಲೋಮೀಟರ್ ಮ್ಯಾರಥಾನ್. ಮಾದಕ ವಸ್ತು ನಿರ್ಮೂಲನೆ, ಸೈಬರ್ ಕ್ರೈಮ್ ಬಗ್ಗೆ ಅರಿವು ಮೂಡಿಸಲು ಪೊಲೀಸ್ ರನ್. ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾದರು ಜನರು. ವರದಿ ಗಣೇಶ್ ದೊಡ್ಡಮನಿ, ನಮ್ಮ ಲಕ್ಷ್ಮೇಶ್ವರ, ಗದಗ್.
ತಿರುಗಿ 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 ತಿರುಗಿ. ತಿಲಕ ಇಟ್ಟರೆ ಸ್ವರ್ಗವು ಸಿಗದು. ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು.
ವಿಭೂತಿ ಬಳಿದರೆ ಕೈಲಾಸ ಬರದು.
ಇಷ್ಟದ ತಿರುಗಿ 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 ಇಷ್ಟದನ್ನ ಬೂದಿ ನಾಮ ಕೆಟ್ಟ ಹಿತಪ ಮತದಲ್ಲಿ ಮೇಲಾವುದು.
ಹುಟ್ಟಿ ಸಾಯುವ ಹಾಡು ಮನಸ ಮನಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು.
ಏ ತೈಯಕ್ಕುತ್ತ ಗಿಡದಾಗ ತೈಯಕ್ಕುತ್ತ ಗಿಡದೈ ತೈಯಕ್ಕುತ್ತ ಗಿಡದಾಗ ತೈಯಕ್ಕುತ್ತ ಗಿಡದೈ ಓದಿತಿರಿ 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 ತಿರುಗಿ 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 ಸುರೇಶ ಓಡ. ಶೈವರಿಗೆಲ್ಲ ಶಿವ ದೊಡ್ಡ
ಮತ್ತು SBI, State Bank of India ಇವರ ಸಹಕಾರದೊಂದಿಗೆ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಪೊಲೀಸ್ ರನ್ ಅನ್ನು ಆಯೋಜಿಸಲಾಗಿದೆ. ಇದರ ಉದ್ದೇಶ ಡ್ರಗ್ ಫ್ರೀ ಕರ್ನಾಟಕ ಮಾಡುವುದು ಮತ್ತು ಸೈಬರ್ ಕ್ರೈಮ್ಗಳ ಬಗ್ಗೆ ಅವೇರ್ನೆಸ್ ಅನ್ನು ಕೊಡುವುದು, ಆಮೇಲೆ ಫಿಟ್ ಆಗಿ ಇರಲಿಕ್ಕೆ ನಾವು ಏನೇನು ಮಾಡಬೇಕು, ಆ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಎಲ್ಲ ಕೂಡ ಇಲ್ಲಿ ಮೆನ್ಷನ್ ಮಾಡಿದೆ. ಅದೇ ರೀತಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ. ಸೊ ಪೊಲೀಸ್ ಇಲಾಖೆ ಬಗ್ಗೆ ಎಲ್ಲರೂ ಗೌರವ ಕೊಡುವಂತ ಆಗಬೇಕು ಅನ್ನೋ ಉದ್ದೇಶದಿಂದ ಈ ದಿವಸ ನಾವು ಈ ಒಂದು ಪೊಲೀಸ್ ರನ್ ಅನ್ನು ಆಯೋಜಿಸಲಾಗಿದೆ. ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ಮಿತ್ರರಿಗೆ ಮತ್ತು ವಿವಿಧ ಸಂಘಟನೆಗಳಿಂದ ಬಂದಂತ ಮತ್ತು ವಿವಿಧ ಶಾಲಾ ಕಾಲೇಜುಗಳಿಂದ ಬಂದಂತ ಅವರಿವರೆನ್ನದೇ ಎಲ್ಲ ಸಂಸ್ಥೆಗಳಿಂದ ಭಾಗವಹಿಸಿದಂತ ಎಲ್ಲರಿಗೂ ನಾನು ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ಅದೇ ರೀತಿ ನಮ್ಮ ಮಿನಿಸ್ಟ್ರಿಯಲ್ ಸ್ಟಾಫ್ ಕೂಡ ಭಾಗವಹಿಸಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿಗೊಳಿಸಬೇಕು, ಒಂದು ಸಂದೇಶವನ್ನು, ಶುಭ ಸಂದೇಶವನ್ನು ತಾವೆಲ್ಲ ಗದಗ ಜಿಲ್ಲೆಗೆ ನೀಡಬೇಕು ಅಂತ ಕೇಳ್ತಾ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಬಿ.ಎಸ್. ನೇಮಗೌಡ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. HR ಆಗಿರ್ತ ಮಧುಸೂದನ್ ಸರ್ ಬಂದಾರ, ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ.